ಇಷ್ಟಪಟ್ಟಂಥವರು ಏನಾದರೂ ಬಿಟ್ಟು ಹೋಗಿದ್ದರೆ ವೀಕ್ಷಕರೇ ನೋಡಿ, ಹಾಗಾದರೆ ನಿಮಗೆ ಈ ಒಂದು ಶುಭಕಾಲ ಬಂತು ಅಂತಲೇ ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಬೇಡ ಅಂತ ಬಿಟ್ಟು ಹೋಗಿದ್ದವರು ಮತ್ತೆ ಅವರೇ ನಿಮ್ಮನ್ನು ಹುಡಿಕೊಂಡು ಬರಬೇಕು, ಆಯಿತಾ? ಹಾಗಿದ್ರೆ ನೋಡಿ, ಈ ವಿಡಿಯೋದಲ್ಲಿ ಬರುವಂತಹ ಸಂಪೂರ್ಣ ಮಾಹಿತಿಯನ್ನು ನೀವು ತಿಳ್ಕೋಬೇಕು ಅಂತ ಹೇಳಿದ್ರೆ ಈ ವಿಡಿಯೋಗೊಂದು ಲೈಕನ್ನು ಕೊಡಿ, ಹಾಗೆ ಶೇರನ್ನು ಕೂಡ ಮಾಡಿ. ಹಾಗೆಯೇ ನಮ್ಮ ಸಾಯಿ ಭಗವತಿ ಅಸ್ಟ್ರೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ನೋಡಿ, ಬೇಡ ಅಂತ ಬಿಟ್ಟು ಹೋಗಿದ್ದವ್ರನ್ನ ಮತ್ತೆ ಅವರೇ ಮತ್ತೆ ಅವರಾಗ ಅವರೇ ಬರುವಂತಹ ರೀತಿಯಲ್ಲಿ ಮಾಡ್ಕೊಳ್ಳೋಂಥ ಒಂದು ಸರಳವಾದಂತಹ ತಂತ್ರವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಏನು ಮಾಡಬೇಕಾಗಿರೋಂಥದ್ದು ಏನಿಲ್ಲ ವೀಕ್ಷಕರೇ. ಒಂದು ಎರಡು ಬೆಳ್ಳುಳ್ಳಿಯ ಎಸಳನ್ನು ತೆಗೆದುಕೊಳ್ಳಿ, ಆಯಿತಾ? ಎರಡು ಬೆಳ್ಳುಳ್ಳಿಯ ಎಸಳನ್ನು ತೆಗೆದುಕೊಂಡು ಒಂದು ಬೆಳ್ಳುಳ್ಳಿಯ ಎಸಳಿನ ಮೇಲ್ಭಾಗದಲ್ಲಿ ಐಂ ಮತ್ತು ರೀಮ್, ಆಯಿತಾ? ಐಂ ರೀಮ್ ಅನ್ನಂತಹ ಈ ಬೀಜ ಮಂತ್ರಾಕ್ಷರಗಳನ್ನು ಒಂದು ಬೆಳ್ಳುಳ್ಳಿ ಹೆಸಳಿನ ಮೇಲೆ ಬರ್ಕೊಳ್ಳಿ, ಆಯಿತಾ? ಇನ್ನೊಂದು ಬೆಳ್ಳುಳ್ಳಿ ಹೆಸಳಿನ ಮೇಲೆ ನೀವು ಇಷ್ಟಪಟ್ಟಂಥವರ ಹೆಸರನ್ನು ಮಾತ್ರ ಬರೀರಿ, ಆಯಿತಾ? ನಿಮ್ಮ ಹೆಸರನ್ನು ಬರೆಯೋಂಥ ಅವಶ್ಯಕತೆ ಇಲ್ಲ. ನೀವು ನೀವು ಅಂದರೆ ನಿಮ್ಮಿಂದ ಬೇಡ ಅಂತ ಬಿಟ್ಟು ಹೋಗಿದ್ದಾರಲ್ಲ ಅಂಥವರ ಹೆಸರನ್ನು ಮಾತ್ರ ಆ ಒಂದು ಬೆಳ್ಳುಳ್ಳಿ ಹೆಸಳಿನ ಮೇಲೆ ನೀವು ಅದನ್ನು ಬರ್ಕೊಳ್ಳಿ, ಆಯಿತಾ? ಇದು ಬರೆದ ನಂತರ ವೀಕ್ಷಕರೇ, ಇದನ್ನು ಏನು ಮಾಡಬೇಕಪ್ಪ ಅನ್ನೋಂಥದ್ದಾದರೆ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇರ್ತಕ್ಕಂತಹ ಈ ಐಂ ಮತ್ತು ರೀಮ್, ಆಯಿತಾ? ಐಂ ರೀಮ್ ಅಂತ ಈ ಬೀಜ ಮಂತ್ರಾಕ್ಷರಗಳೇನಿದೆ ಇದನ್ನು ನೀವು ಅರವತ್ತ ಏಳು ಬಾರಿ ನೀವು ಮನಸ್ಸಿನಲ್ಲಿ ಇದನ್ನು ಉಚ್ಚಾರಣೆಯನ್ನು ಮಾಡಬೇಕು, ಆಯಿತಾ? ಯಾವ ರೀತಿ ಉಚ್ಚಾರಣೆ ಮಾಡಬೇಕು? ಈ ಬೆಳ್ಳುಳ್ಳಿ ಹೆಸಳಿನ ಮೇಲೆ ನೀವು ಹೆಸರು ಮತ್ತು ಮಂತ್ರವನ್ನು ಏನು ಬರೆದಿರ್ತೀರಿ ಅದನ್ನು ಎರಡೂ ಬೆಳ್ಳುಳ್ಳಿ ಹೆಸಳನ್ನು ನಿಮ್ಮ ಬಲಗೈ ಮುಷ್ಟಿನಲ್ಲಿ ಇಟ್ಕೊಳ್ಬೇಕಾಗುತ್ತೆ, ಆಯಿತಾ? ಬಲಗೈ ಮುಷ್ಟಿ ಭಾಗದಲ್ಲಿ ನೀವು ಅದನ್ನು ಹಿಡ್ಕೊಂಡು ಈ ಮಂತ್ರ ಐಂ ರೀಂ ಅನ್ನಂತಹ ಮಂತ್ರವನ್ನು ನೀವು ಯಾರು ನಿಮ್ಮಿಂದ ದೂರ ಹೋಗಿದ್ದಾರೆ ಅಂದರೆ ನಿಮ್ಮಿಂದ ಇಷ್ಟಪಟ್ಟಂಥವರು ದೂರ ಹೋಗಿರ್ತಾರೆ ಅಂಥವರನ್ನು ನೀವು ಸಂಪೂರ್ಣವಾಗಿ ನಿಮ್ಮ ಮನಸ್ಸಿನಲ್ಲೇ ನೀವು ಏಕಾಗ್ರತೆಯಿಂದ ಅವರನ್ನು ಮನಸ್ಸಿನಲ್ಲೇ ನೀವು ನೆನೆಸ್ಕೊಳ್ತಾ ನೀವು ಆ ಬೆಳ್ಳುಳ್ಳಿ ಹೆಸರು ಮುಷ್ಟಿನಲ್ಲಿ ಹಿಡ್ಕೊಂಡು ನೀವು ನಿಮ್ಮ ಬಾಯಿಯಿಂದ ಆ ಮುಷ್ಟಿಗೆ ಐಂ ರೀಂ ಐಂ ರೀಂ ಅಂತ ನೀವು ಅರವತ್ತ ಏಳು ಬಾರಿ ನೀವು ಪಠಣೆಯನ್ನು ಮಾಡಿಬಿಟ್ಟು ಲಾಸ್ಟಲ್ಲಿ ನೀವು ಉಫ್ ಅಂತ ಬಾಯಿಯಿಂದ ನೀವು ಉಫ್ ಅಂತ ಹೇಳಬೇಕು. ಮುಷ್ಟಿಯನ್ನು ತೆಗೆದ್ಬಿಟ್ಟು ಆ ಬೆಳ್ಳುಳ್ಳಿ ಹೆಸಳಿನ ಮೇಲೆ ಉಫ್ ಅಂತ ನೀವು ಹೇಳಬೇಕಾಗ್ತದೆ. ಇದು ಹೇಳಿದ ಮೇಲೆ ನೀವು ಒಂದು ದಿನ ಪೂರ್ತಿಯಾಗಿ ಅದನ್ನು ನಿಮ್ಮ ತಲೆದಿಂಬಿನ ಕೆಳಭಾಗದಲ್ಲಿ ಇಟ್ಕೊಂಡು ನೀವು ಅದನ್ನು ಮಲಗಿ, ಆಯಿತಾ? ಒಂದು ದಿನ ನಿಮ್ಮ ತಲೆ ಕೆಳಭಾಗದಲ್ಲಿ ತಲೆದಿಂಬಿನ ಕೆಳಭಾಗದಲ್ಲಿ ಇಟ್ಕೊಂಡು ನೀವು ಮಲಗಿಬಿಟ್ಟು ಬೆಳಿಗ್ಗೆ ನೀವು ಎದ್ದ ತಕ್ಷಣ, ಆಯಿತಾ? ಬೆಳಗ್ಗೆ ನೀವು ಎದ್ದ ತಕ್ಷಣ ಮಾಡಬೇಕಾಗಿರೋಂತಹ ಕೆಲಸ ಏನಂದರೆ ನೋಡಿ, ಆ ಎರಡು ಬೆಳ್ಳುಳ್ಳಿ ಹೆಸಳನ್ನು ನೀವು ತೆಗೆದುಕೊಂಡು ಹೋಗ್ಬಿಟ್ಟು ನೀರು ಅಥವಾ ನಿಮ್ಮ ಮನೆಯಲ್ಲಿ ತುಳಸಿ ಗಿಡದ ಪಾಟ್ ಏನಾದರೂ ಆ ಥರ ಇದ್ದರೆ ಪಾಟಲ್ಲಿ ನೀವು ತುಳಸಿ ಗಿಡದ ಮಣ್ಣಲ್ಲಿ ಅದನ್ನು ಸಂಪೂರ್ಣವಾಗಿ ಹಾಕ್ಬಿಡಿ, ಆಯಿತಾ? ತುಳಸಿ ಗಿಡದ ಬುಡಕ್ಕೆ ತೊಗೊಂಡೋಗಿ ನೀವು ಅದನ್ನು ಹಾಕ್ಬಿಟ್ಟು ನಿಮ್ಮ ಮುಂದಿನ ಕೆಲಸ ನೀವು ನೋಡ್ಕೊಳ್ಳಿ ವೀಕ್ಷಕರೇ. ಖಂಡಿತವಾಗಲೂ ನೀವು ಇಷ್ಟಪಟ್ಟಂಥವ್ರು ನಿಮ್ಮನ್ನು ಬೆನ್ನು ಬೀಳ್ತಾರೆ, ಆಯಿತಾ? ಬೇಡ ಅಂತ ಬಿಟ್ಟು ಹೋಗಿದ್ದಂಥವ್ರು ಮತ್ತೆ ಅವರೇ ನಿಮ್ಮ ಜೀವನದಲ್ಲಿ ಬರುವಂಥ ರೀತಿಯಲ್ಲಿ ಒಂದು ಸರಳವಾದಂತಹ ಒಂದು ವಶೀಕರಣ ತಂತ್ರ ಆಗುತ್ತೆ, ಆಯಿತಾ? ಕೆಟ್ಟದ್ದಕ್ಕೆ ಮಾಡಬೇಡಿ, ಒಳ್ಳೆಯ ಒಂದು ರೀತಿಯಲ್ಲಿ ಮಾಡಿ ನೋಡಿ. ಖಂಡಿತವಾಗಲೂ ನೀವು ಇಷ್ಟಪಟ್ಟಂಥ ಪ್ರೀತಿ ಪ್ರೇಮ ಆಗಿರ್ಬೋದು, ದಾಂಪತ್ಯದಲ್ಲಿ ಕಲಹಗಳಾಗಿದ್ದರೆ ಬಿಟ್ಟೋಗಿದ್ದರೆ ಅಂಥವ್ರು ಈ ಸರಳ ತಂತ್ರವನ್ನು ಮಾಡಿ ನೋಡಿ, ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಂಥವ್ರು ಬಂದೇ ಬರ್ತಾರೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರನ್ನು ಮಾಡಿ, ಆಯಿತಾ? ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.